1ನೇ ತಾರೀಕು ಫಸ್ಟ್ ವೀಕ್ ಆಫ್ ಫೆಬ್ರವರಿ ಪುನಃ ಬರ್ತೇನೆ. ಇಲ್ಲೇ ಉಳಿದ ತಾಲೂಕುಗಳನ್ನು, ಕ್ಷೇತ್ರಗಳನ್ನು ನಾನೇ ಸ್ವತಃ ಎಲ್ಲ ಕಡೆ ಪ್ರವಾಸ ಮಾಡ್ತೀನಿ. ಇದ್ರ ಜೊತೆಗೆ ಪ್ರಜ್ವಲ್ ರೇವಣ್ಣವರು ಆಯಾ ಕ್ಷೇತ್ರದ ಶಾಸಕರು, ಸ್ವರೂಪ್ ಅವರು ಬಹುಶಃ ನೇನು ಬರ್ಬೋದು. ಈ ಒಂದು ನಿನ್ನೆ ಜೊತೆಲೇ ಇದ್ರು.
ಮೀಟಿಂಗ್ ಹೋದ್ರು ಬೆಂಗಳೂರು ಕಮಿಟಿ ಮೀಟಿಂಗ್ ಬೆಂಗಳೂರು.
ಕಮಿಟಿ ಮೀಟಿಂಗ್ ಅಂತ ಬೆಂಗಳೂರು ಹೋಗಿದೆ. ಅದರಿಂದ ಈ ಜಿಲ್ಲೆಯಲ್ಲಿ ಇನ್ನೂ ನಮ್ಮ ಸೀಟು ಎಷ್ಟು ಅಂತ ಹೇಳಿ ನಿರ್ಣಯ ಆಗಿಲ್ಲ. ಆದರೆ ಒಬ್ಬ ಸಿಟ್ಟಿಂಗ್ ಮೆಂಬರ್ ಇದ್ದಾನೆ, ಇಲ್ಲಿ ಗೊಂದಲ ಆಗಬಾರ್ದು ಅಂತ ಹೇಳಿ ಕೆಲವರು ದೇವೇಗೌಡರು ನಿಲ್ತಾರೆ, ನಿಲ್ಲಬೇಕು ಅಂತ ಕೆಲವರ ಅಭಿಪ್ರಾಯ. ಹೀಗೆ ಈ ಗೊಂದಲಗಳನ್ನು ಬಗೆಹರಿಸಲಿಕ್ಕೋಸ್ಕರವಾಗಿ ನಾನು ಸ್ವತಃ ನಾನೇ ನಿರ್ಣಯ ಮಾಡಿ ಈ ವಿಷಯದಲ್ಲಿ ನಿಮ್ಮ ಮುಂದೆ ನಾನೀಗಾಗಲೇ ಪ್ರಸ್ತಾಪ ಮಾಡಿದ್ದೇನೆ. ಅದರಿಂದ ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಉಳಿದ ತಾಲೂಕುಗಳನ್ನು ಒಂದು ಪ್ರವಾಸ ಮಾಡೋದ್ರಿಂದ ಮುಗಿಸ್ತೇನೆ. ಆಮೇಲೆ ಮತ್ತೆ ನಾನು ಬೇರೆ ಬೇರೆ ಹೋಬಳಿಗಳಿಗೂ ಕೂಡ ಹೋಗುವಂಥ ಪ್ರವಾಸದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇನೆ. ಈ ಒಂದು ಜಿಲ್ಲೆಯಲ್ಲಿ ಅಂದರೆ ಈ ಲೋಕಸಭಾ ಕ್ಷೇತ್ರ ನಾನು ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ಮಾಡ್ತೇನೆ. ಇದ್ರ ಜೊತೆಗೆ ಗೌರವಾನ್ವಿತ ವಿಜಯೇಂದ್ರ ಅವರು ಭಾರತೀಯ ಜನತಾ ಪಾರ್ಟಿ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷ, ಅವರನ್ನ ನಮ್ಮ ಮನೆಗೆ ಬಂದಂಥ ಕಾಲದಲ್ಲಿ ಪ್ರಜ್ವಲ್ ರೇವಣ್ಣವರೇ ಅವರನ್ನ ರಿಸೀವ್ ಮಾಡಿದ್ದಾರೆ. ಒಂದು ಯಡಿಯೂರಪ್ಪನವರಿಗೂ ಮಾತನಾಡಿದ್ದೇನೆ. ಇದರೊಳಗೆ ನಾವು ಹಿಂದೆ ಹೋರಾಟ ಮಾಡಿರ್ಬೋದು, ಆದರೆ ಒಂದುಗೂಡಿ ಕೆಲಸ ಮಾಡತಕ್ಕಂಥದ್ರ ಬಗ್ಗೆ ಈಗ ಪ್ರಥಮ ಹಂತದಲ್ಲಿ ಏನಾಯಿತು ಅನ್ನೋದನ್ನು ಸೂಕ್ಷ್ಮ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಅದರಿಂದ ಈ ರಾಜ್ಯದಲ್ಲಿ ಸೀಟಿನ್ನು ಎಲ್ಲೆಲ್ಲಿ ಯಾರ್ಯಾರಿಗೆ ಅಂತ ಹೇಳಿ ತೀರ್ಮಾನ ಆಗಿಲ್ಲ. ಬಹುಶಃ ಮುಂದಿನ ವಾರ ದೆಹಲಿನಲ್ಲಿ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಮ್ಮ ಪಕ್ಷದ ವತಿಯಿಂದ ಮೋದಿಯವರು, ಶಾ ಅವರು, ಅವರ ಪಕ್ಷದ ಅಧ್ಯಕ್ಷ ನಡ್ಡಾ ಅವರು ಕೂತು ತೀರ್ಮಾನ ಮಾಡಬಹುದು. ನಾನೂ ದೆಹಲಿಯಲ್ಲೇ ಇರ್ತೇನೆ ಮುಂದಿನ ವಾರ. ಅಂದರೆ ನಾನು ಒಂದು 3-4 ಡೇಸ್ ಇರ್ತೇನೆ. ನಾನು ಮತ್ತೆ ವಾಪಸ್ಸು ಬೆಂಗಳೂರಿಗೆ ಬರ್ತೇನೆ, ಅದನ್ನು ಬಂದು ಹಾಸನಕ್ಕೆ ಬರ್ತೇನೆ ಅಂತ ಹೇಳಿದ್ದೇನೆ. ಈ ಮಧ್ಯದಲ್ಲಿ ಕುಮಾರಸ್ವಾಮಿಯವರು ಮೊನ್ನೆ ಭಾರತೀಯ ಜನತಾ ಪಾರ್ಟಿಯ ಸ್ಥಳೀಯ ಮುಖಂಡರುಗಳ ಜೊತೆ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ವಿಜಯೇಂದ್ರ ಅವರು ಇವರೆಲ್ಲರ ಜೊತೆ ಕೂತು ಕುಮಾರಸ್ವಾಮಿಯವರು ಮೊದಲನೇ ಸುತ್ತಿನ ಮಾತುಕತೆ ನಡೆಸಿದ್ದಾರೆ. ಎಲ್ಲಿ ಯಾವ್ಯಾವ ಕ್ಷೇತ್ರದಲ್ಲಿ ಹೇಗೆ ಏನು ಎಂದು ಅನ್ನೋದನ್ನು ಸಮಾಲೋಚನೆ ಮಾಡಿದ್ದಾರೆ.